ಆಗಿದ್ದಾವೆ. ಅದ್ರ ಮೂಲ ಬೆಳೆ ನಿಮ್ಮದು ಅಡಿಕೆ, ಆದ್ರೆ ಇದ್ರಲ್ಲಿ ಮಧ್ಯದಲ್ಲಿ ಬೆಳೆಗಳನ್ನ ಮಾಡಿದಾಗ ಅದಕ್ಕೆ ಆರ್ಗ್ಯಾನಿಕ್ ಬಳಸಿ ಡೆವಲಪ್ ಮಾಡ್ಕೊಂಡಿದ್ದು.
ಹೌದು. ಶುಂಠಿ ಬೆಳೆ ಸರ್ ಒಂದು ಇಪ್ಪತ್ತು ಚೀಲ ಹಾಕಿದ್ವಿ ಇದಕ್ಕೆ.
ಹಾಂ ಹಾಂ ಸರ್.
ನಾನು ಭೂಮಿ ಪವರ್ ಕೊಟ್ಟಿದ್ದೀನಿ ಸರಿ.
ಹಾಂ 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 ನಮಸ್ಕಾರ ರೈತ ಬಾಂಧವರೇ. ಇವತ್ತೇನು ನಾವು ಹಾಸನ ಜಿಲ್ಲೆ ಬೇಲೂರು ಹತ್ರ ಅಡಗೂರು ಅಂತ ಬರುತ್ತೆ, ಬೇಲೂರು ಹಳೆಬೀಡು ಏನು ಬರ್ತದೆ, ಇವತ್ತು ಇತಿಹಾಸ ಪ್ರಸಿದ್ಧ ಪ್ಲೇಸು. ಆ ಒಂದು ಪ್ಲೇಸಲ್ಲಿ ನಾನು ಇವತ್ತು ಮೈಸೂರು ಕಡೆ ಹೋಗ್ತಿರ್ಬೇಕಾದ್ರೆ ನಮ್ಮ ಕೃಷ್ಣೇಗೌಡರು ಅಂತೇಳಿ ಯೂಟ್ಯೂಬಲ್ಲೇ ನಮ್ಮ ವೀಡಿಯೋಗಳು ನೋಡಿ ಕರಿತಾಯಿದ್ರು. ಹೋದ ವರ್ಷ ನಾನು ಇದಕ್ಕೆ ಶುಂಠಿ ಬೆಳೆ ಮಾಡಿದ್ರು. ಆ ಶುಂಠಿಗೆ ಮತ್ತು ಅಡಿಕೆಗೆ ಸಂಬಂಧಪಟ್ಟಂಗೆ ಏನು ಬೇಕೋ ಅವೆಲ್ಲ ಮೆಡಿಸಿನ್ ಹಾಕ್ಸಿದ್ವಿ. ನಂತರ ಈ ವರ್ಷ ಅವರು ರಿಕ್ವೆಸ್ಟ್ ಮೇರೆಗೆ ನಾವು ಈ ಕಡೆ ಹೋಗ್ತಾ ಬೇಕಾದ್ರೆ ರೂಟಲ್ಲೇ ಬಂದಾಗ ಭೇಟಿ ಆದ್ವಿ. ಅದಕ್ಕೆ ಅವ್ರು ಒಂದ್ಸಲ ವೀಡಿಯೋ ಮಾಡ್ಕೊಂಡು ಅಥವಾ ನೋಡಿದಂಗೆ ಆಗುತ್ತೆ ಅಂತ ಬಂದ್ವಿ ಪ್ಲಾಟಲ್ಲೇ. ಅವರು ಅನುಭವಗಳು ಇವತ್ತು ಅಡಿಕೆ ಎಷ್ಟು ವರ್ಷದ್ದು ಏನು ಮತ್ತು ಇದ್ರ ಮಧ್ಯದಲ್ಲಿ ಏನೇನು ಬೆಳೆ ಮಾಡಿದ್ರು ಮತ್ತು ಇದಕ್ಕೆಲ್ಲ ಏನೇನು ಕೃಷಿ ಪದ್ಧತಿಯಲ್ಲಿ ಅಳವಡಿಸ್ಕೊಂಡಿದ್ದಾರೆ ಅನ್ನೋ ವಿಚಾರಗಳನ್ನು ಒಂದು ಪ್ರಗತಿಪರ ರೈತರಿದ್ದಾರೆ, ಒಳ್ಳೆ ವಿಚಾರಗಳನ್ನು ಹೇಳ್ಕೊಡ್ತಾರೆ. ಅವನ್ನೆಲ್ಲ ನಾವು ಈ ವಿಷಯಗಳನ್ನು ಅವ್ರ ಜ ಅವ್ರ ಬಾಯಿಂದ ಹಂಚ್ಕೊಳ್ಳೋಣ ಅಂತ ಹೇಳ್ತಾರೆ. ಗೌಡ್ರ ನಮಸ್ಕಾರ ರೀ.
ನಮಸ್ತೆ
ಸತೀಶ್ ನಮಸ್ಕಾರ. ಗೌಡ್ರ, ತಮ್ಮ ಪರಿಚಯ ಹಿಂದಿನ ಒಂದು ವಿಡಿಯೋ ಮಾಡಿದ್ದೆ ನಾನು ಆಲ್ರೆಡಿ. ಅವತ್ತು ನಿಮ್ಮ ಅನುಭವಗಳು ಬ ಸಾಕಷ್ಟು ಹೇಳ್ಕೊಡಿದ್ರಿ, ಕೃಷಿಯಲ್ಲೂ ಸಾಕಷ್ಟು ಹೇಳ್ಕೊಂಡಿದ್ರಿ. ಜೊತೆಗೆ ಬಹುವಿಧ ಕೃಷಿ ಇದೆ ನಿಮ್ಮದು, ಅಂದರೆ ಒಂದು ಕ್ಷೇತ್ರದಲ್ಲಿಲ್ಲ, ನೀವು ವಿಭಿನ್ನವಾದಂಥ ಒಂದು ಪ್ರಯೋಗ ಮಾಡ್ತಾ ಇರ್ತೀರಿ, ಹೊಸದನ್ನು ಏನಾದ್ರು ಕಡೆ ಕಾಣಬೇಕು ಅನ್ನೋ ವಿಚಾರ ಮಾಡ್ತಾ ಇರ್ತೀರಿ. ಆ ಒಂದು ಮೇರೆಗೆ ನನಗೆ ಪರಿಚಯ ಆಗಿದ್ದು ಯೂಟ್ಯೂಬ್ ಮೂಲಕ. ಜೊತೆಗೆ ಮೂಲತಃ ಭೂಮಿ ಯಾವ ಥರ ಸರ್ ಇದು?
ಸರ್, ಮೂಲತಃ ಭೂಮಿ ಇದು ಸರ್ ಈಗ ಸ್ವಲ್ಪ ಮರಳು ಇದೆ, ಸ್ವಲ್ಪ ಸುಣ್ಕಲ್ಲು ಇದೆ, ಸ್ವಲ್ಪ ಎರೆದು ಎರೆ ಮಣ್ಣು ಇದೆ, ಎರೆ ಮಣ್ಣು ಬರುತ್ತೆ.
ಹಾಂ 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 ಎರೆ ಮಣ್ಣು ಬರುತ್ತೆ. ಹಾಂ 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 ಹಾಂ
ಹಾಗಾಗಿ ಒಳ್ಳೆ ಒಳ್ಳೆ ಮಣ್ಣು ಸರ್ ಇದು, ಒಟ್ಟಾರೆ ಒಳ್ಳೆ ಚೆನ್ನಾಗಿದೆ ಮಣ್ಣು.
ಒಳ್ಳೆ ಮಣ್ಣು. ಆ ಒಳಗಡೆ ಭೂಮಿ ಗುಣಧರ್ಮದ ವಿಚಾರದಾಗ ಬಂದರೆ ಸುಣ್ಣದ ಕಲ್ಲು ಬರುತ್ತಲ್ಲ, ಆ ಸುಣ್ಣದ ಕಲ್ಲು ಬರುವಂಥದ್ದು ಅಂಥದ್ದು ಒಳ್ಳೆ ಭೂಮಿ ಅಲ್ಲ.
ಸುಣ್ಣದ ಕಲ್ಲು. ಹ್ಞೂ, ಅದೇ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ ಅದರಲ್ಲಿ.
ನಿಮಗೆ ಭೂಮಿ ಸ್ಮೂತ್ ಅನಿಸುತ್ತೆ, ಜಾಸ್ತಿ ಇರುತ್ತೆ ಅಲ್ಲ ಅಲ್ಲ ಭೂಮಿ ಸ್ಮೂತ್ ಅನಿಸುತ್ತೆ ನಿಮಗೆ ಆ ಥರ ಇರ್ಬೋದು.
ಹ್ಞೂ ಹಾಂ ಹ್ಞೂ
ಆದರೆ ಭೌತಿಕವಾಗಿ ನಾವು ವಿಚಾರ ಮಾಡಿದಾಗ, ವೈಜ್ಞಾನಿಕ ವಿಚಾರ ಮಾಡಿದಾಗ ಸುಣ್ಣದ ಕಲ್ಲು ಇರುವಂಥ ಭೂಮಿ ಸ್ವಲ್ಪ ಕರಳು ಅಂತಾರೆ, ಅಂದ್ರೆ ಅದಕ್ಕೆ ಆಡು ಭಾಷೆಯಲ್ಲೇ ಅದು ಒಂದು ಪಿ ಎಚ್ ಪ್ರಮಾಣ ಜಾಸ್ತಿ ಇರುತ್ತೆ.
ಹ್ಞೂ
ಇದು ಮಣ್ಣು ಪರೀಕ್ಷೆ ಏನಾದ್ರು ಮಾಡಿದ್ರಿ ಗೌಡ್ರ ನೀವು?
ಸರ್, ಹಿಂದೆ ಮಣ್ಣು ಪರೀಕ್ಷೆ ಮಾಡಿಸಿದ್ವಿ, ಏಳು ಪಾಯಿಂಟ್ ಐದು ಬಂದಿತ್ತು.
ಎಷ್ಟು ವರ್ಷದ ಹಿಂದೆ ಮಾಡಿದ್ರಿ?
ನಾವು ರೇಷ್ಮೆ ಹಾಕಿದ್ವಿ ಇದಕ್ಕೆ.
ಯೋ ಅಲ್ಲ ಅಲ್ಲ, ಅದು ನಿಮಗೆ ಇದು ಮಾಡಿದ್ದು ಯಾವುದು ಪಿ ಎಚ್ ಲೆವೆಲ್ ಮಾತ್ರ ಅದು.
ಹಾಂ
ಅದ್ರ ಇತರೆ ವಿಚಾರಗಳಲ್ಲಿ ನಿಮಗೆ ಗೊತ್ತಾಗಿಲ್ಲ ಪಿ ಎಚ್ ಏಳುವರೆ ಇದೆ ಅಂತ, ಏಳುವರೆ ಇದೆ ಅಂತ ಗೊತ್ತಾಗಿದೆ.
ಹಾಂ ಹಾಂ ಏಳು ಪಾಯಿಂಟ್ ಐದು ಇತ್ತು ನಾವು ರೇಷ್ಮೆಗೆ ನಾವು ಚ ಟೆಸ್ಟ್ ಮಾಡಿಸಿದಾಗ, ಸಾಯಿಲ್ ಟೆಸ್ಟ್ ಮಾಡಿಸಿದಾಗ ರೇಷ್ಮೆ ಮಾಡಿದ್ವಿ ಹಿಂದೆ.
ಅದೇ ಏಳುವರೆ ಏಳುವರೆ ಹಾಂ ಏಳುವರೆ. ರೇಷ್ಮೆ ಮಾ ಇದಕ್ಕೆ ರೇಷ್ಮೆ ಮಾಡಿದ್ರಾ? ಹಾಂ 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 ಹಾಂ
ಹಿಂದೆ ರೇಷ್ಮೆ ಕಟಾವು ಮಾಡಿ ನಾವು ಶುಂಠಿ ಮಾಡ ಮಾಡಿದ್ವಿ.
ಹಾಂ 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 ಅಡಿಕೆ ಹಾಕಿದ್ದು.
ಆ ಶುಂಠಿ ಒಳಗಡೆ ನಾವು ಅಡಿಕೆ ಹಾಕಿದ್ವಿ. ಈಗ ಎರಡು ವರ್ಷ ಆಗಿದೆ ಇದಕ್ಕೆ.
ಹಾಂ ಹಾಂ ಗೌಡ್ರೆ, ಈಗ ಅಂದಾಜು ಶುಂಠಿ ಮಾಡಿದ್ರಲ್ಲ ಇದಕ್ಕೆ, ಶುಂಠಿಗೆ ಪೂರ್ಣ ಪ್ರಮಾಣದಾಗ ರಾಸಾಯನಿಕ ಮಾಡಿದ್ರು ಅಥವಾ ಆರ್ಗ್ಯಾನಿಕಲ್ ಮಾಡಿದ್ರಾ?
ಹಾಂ ಸರ್, ನಾನು ಏನು ಮಾಡಿದೆ, ಸ್ಟಾರ್ಟಿಂಗ್ ಎಲ್ಲ ನಾವು ಆರ್ಗ್ಯಾನಿಕ್ಕೇ ಮಾಡಿದೆ, ಗ್ರೀನ್ ಪ್ಲಾನೆಟ್ ಅಂತೇಳಿ.
ಆರ್ಗ್ಯಾನಿಕ್ ಅಂದರೆ ಸೀಡ್ ಟ್ರೀಟ್ಮೆಂಟ್ ಇದೆ ಅಲ್ಲ. ಹಾಂ ಹಾಂ ಹಾಂ
ನಾನು ಸೀಟು ಇದರಿಂದ ಹಿಡಿದು ಅಪ್ ಟು ಕೊನೆವರೆಗೂ ಮಾಡಿದೆ.
ಹಾಂ
ಮಧ್ಯ ಸ್ವಲ್ಪ ಅದು ಭೂಮಿಯಿಂದ ಸ್ವಲ್ಪ ಏನೋ ವ್ಯತ್ಯಾಸ ಇದೆ ಅಂತ ಹೇಳ್ಬಿಟ್ಟು ಆಗ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಿ ಸ್ವಲ್ಪ ಇಂಗ್ಲೀಷ್ ಮೆಡಿಷನ್ನ ಸ್ವಲ್ಪ ಕೆಲವೆಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ಅಪ್ಲೈ ಮಾಡಿದೆ.
ಅದೇ ಅದೇ ಮೈಕ್ರೋನ್ಯೂಟ್ರಿಯೆಂಟ್ಸ್ ಡೆಫಿಷಿಯನ್ಸಿ ಬಂದಾಗ ಹಾಂ ಅಪ್ಲೈ ಮಾಡಿದ್ರಿ. ಅದರಲ್ಲೇ ಅಂದಾಜು ಎಷ್ಟು ಪರ್ಸೆಂಟನ್ನು ಕೆಮಿಕಲ್ ಮಾಡಿದಂಗೆ ಆಯಿತು, ಆರ್ಗ್ಯಾನಿಕನ್ನು ಎಷ್ಟು ಪರ್ಸೆಂಟ್ ಮಾಡಿದಂಗೆ ಆಯ್ತು ನೀವು ಪರ್ಸೆಂಟೇಜ್ ವಿಚಾರದಲ್ಲೇ?
ಸರ್, ಹೆಚ್ಚು ಪರ್ಸೆಂಟೇಜ್ ವಿಚಾರದಲ್ಲಿ ಒಂದು ಕಾಲು ಪರ್ಸೆಂಟ್ ಅದು, ಇದು ಮುಕ್ಕಾಲು ಪರ್ಸೆಂಟು ನಾವು ಆರ್ಗ್ಯಾನಿಕಲ್ಲಿ ನಾನು ಮಾಡಿದೆ.
ಆರ್ಗ್ಯಾನಿಕ್ ಗ್ರೀನ್ ಪ್ಲಾಂಟ್ ಮಾಡಿದ್ರಿ.
ಒಂದು ಕಾಲು ಪರ್ಸೆಂಟ್ ಅದು.
ಗೌಡ್ರ, ಈಗ ತಮಗೆ ಪರಿಚಯ ಆಗಿದ್ದು ನಾವು ಯೂಟ್ಯೂಬ್ ಮೂಲಕ ಮತ್ತು ಗ್ರೀನ್ ಪ್ಲಾಂಟ್ ಹೊಸದು ನಿಮಗೆ, ಅಂದರೆ ವಿಷಯ ಗೊತ್ತಿರಲಿಲ್ಲ, ಬೇರೆ ಕಂಪ್ನಿಗಳು ಸಾಕಷ್ಟು ಕೇಳಿದ್ರಿ, ಆದರೆ ಗ್ರೀನ್ ಪ್ಲಾಂಟನ್ನು ನಮಗೆ ಯೂಟ್ಯೂಬ್ ಮೂಲಕ ಸಿಕ್ಕಾಗ ಬಂದಾಗ ಮಾಡಿದ್ರಿ.
ಹೌದು ಹೌದು
ಈ ಬೆಳೆ ಒಳಗೆ ನಿಮ್ಮ ಅಡಿಕೆ ಗಿಡ ಸ್ಟಾರ್ಟಿಂಗ್ನಾಗ ಬಂದಾಗ ಸಣ್ಣ ಸಣ್ಣ ಗಿಡಗಳಿತ್ತು.
ಹೌದು
ಜೊತೆಗೆ ನೀವು ಇವ್ರಿಗೆ ಏನೋ ಡೆವಲಪ್ಮೆಂಟ್ ಆಗ್ತಿಲ್ಲ ಸರ್, ಕೆಂಪು ಆಗ್ತಾಯಿದೆ ಬೆಳೆ, ಏನೇನೋ ಬೇರೆ ಬೇರೆ ಕಲರಲ್ಲಿ ಇದ್ವು. ನಾವು ಆ ಟೈಮಲ್ಲಿ ಫೋಟೋನೂ ಸಹಿತ ಮಾಡಲಿಲ್ಲ, ಯಾಕಂದ್ರೆ ಗಿಡ ಅಷ್ಟು ಇದಿಲ್ಲ ಅಂತೇಳಿ.
ಹೌದು
ಇವತ್ತು ನಿಮ್ಮ ವಿಡಿಯೋಗಳನ್ನು ಮಾಡೋ ಮಟ್ಟಕ್ಕೆ ಇವತ್ತು ಬದಲಾವಣೆ ಆಗಿದೆ. ಇದು ಅಂದಾಜು ಗಿಡ ಹಚ್ಚಿ ಎಷ್ಟು ವರ್ಷ ಆಯ್ತು ನಿಮಗೆ?
ಸರ್, ಈಗ ಕರೆಕ್ಟಾಗಿ ಜೂನ್ ತಿಂಗಳಿಗೆ ಎರಡು ವರ್ಷ ಕರೆಕ್ಟಾಗಿ ಈಗ ಸರಿ ಇದೆ ಸರ್.
ಜೂನ್ ತಿಂಗಳು ಅಂದ್ರೆ ಈಗ ಮೂವತ್ತಿದು, ಮೇ ಮೇ ಮೂವತ್ತು, ಜೂನು ಹಾಂ ಜೂನ್ ಹದಿನೈದು ಅಂದರೆ ಇವತ್ತು ಮೇ ಮೂವತ್ತೊಂದು, ಮೂವತ್ತು ಮೂವತ್ತು ಹಾಂ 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 ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ.
ಈಗ ಈಗ ಈ ಜೂನ್ ತಿಂಗಳು ಬಂದರೆ, ಜೂನ್ ಹದಿನೈದಕ್ಕೆ ಬಂದರೆ ಎರಡು ವರ್ಷ ಆಗುತ್ತೆ ಸರ್ ಇದು. ಹಾಂ, ಇನ್ನು ಇನ್ನೊಂದು ವಾರ ಹದಿನೈದು ದಿವಸ ಕಳೆದ್ರೆ ಕರೆಕ್ಟಾಗಿ ಎರಡು ವರ್ಷ ಕರೆಕ್ಟಾಗಿ ತುಂಬುತ್ತೆ ಸರ್. ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ.
ಗೌಡ್ರ, ಈಗ ನೋಡ್ತಾ ಹೋದರೆ ಗಿಡಗಳನ್ನ ಈ ಬಡ್ಡೆಗಳು ಜೊತೆಗೆ ಇವಕ್ಕೆಲ್ಲ ಈಗ ಈ ಕಲರ್ನ ನೋಡಿದರೆ, ಮತ್ತು ಇದರಲ್ಲಿ ಸ್ಪ್ರಿಂಕ್ಲರ್ ಮಾಡಿದಿರಲ್ಲ ನೀವು, ಅಂದರೆ ಹಾಂ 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 ಓಹೋ, ಅದಕ್ಕೆ ಎಲೆ ಕಟ್ಟಾಗಿದೆ ಕಾಣ್ತದೆ.
ಹೌದು ಸರ್, ಸ್ಪ್ರಿಂಕ್ಲರ್ ಮಾಡಿ ಸ್ವಲ್ಪ ಎಲೆ ಎಲ್ಲ ಇದಾಗ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಸಿರು ಬಣ್ಣಕ್ಕೆ ಸ್ವಲ್ಪ ತಿರುಗಿದ್ವು ತಿರುಗಿದಾವೆ.
ಓಕೆ ಓಕೆ ನಿಜವಾದ ಅಡಿಕೆಗೆ ಯೋಗ್ಯವಾಗಿದ್ದು ಡ್ರಿಪ್ಪು ಡ್ರಿಪ್ ಮಾಡಬೇಕಾಯ್ತು.
ಆ ಡ್ರಿಪ್ ಮೂಲಕ ಮಾಡಬೇಕು. ಹೌದು
ಜೊತೆಗೆ ಮಧ್ಯದಲ್ಲೇ ಬೆಳೆಗಳು ಮಾಡಿದ್ರಲ್ಲ, ಇಲ್ಲಿವರೆಗೂ ಶುಂಠಿ ಮಾಡ್ಕೊಂಡಿದ್ರಿ. ಶುಂಠಿ ಬೆಳೆ ಹೇಗೆ ಬಂತು ಸರ್ ಇದ್ರಾಗ?
ಸರ್, ಶುಂಠಿ ಬೆಳೆ ಸರ್ ಒಂದು ಇಪ್ಪತ್ತು ಚೀಲ ಹಾಕಿದ್ವಿ ಇದಕ್ಕೆ.
ಹಾಂ ಹಾಂ ಸರ್,
ನಾನ್ನೂರು ಚೀಲ ಇಳು ಇಳುವರಿ ಬಂತದು.
ನಾನ್ನೂರು ಚೀಲ ಟೋಟಲ್.
ನಾನು ನಾನ್ನೂರು ಚೀಲ ನಾನು ಎಲ್ಲ ಬಿತ್ತನೆಗೆ ಕೊಟ್ಟೆ, ಒಂದು ಚೀಲನೂ ಯಾವುದಕ್ಕೂ ಕೊಡಲಿಲ್ಲ. ಕಂಪ್ಲೀಟ್ ನಾನ್ನೂರು ಚೀಲನೂ ಕೂಡ ಬಿತ್ತನೆ ಕೊಟ್ಟೆ.
ಹಾಂ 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 ಕೊಳೆ ಗಿಡ ಸರ್?
ಯಾವುದೇ ಥರದ ಏನಿರಲಿಲ್ಲ, ಎಲ್ಲ ಒಂದೇ ಎರಡು ಗೆಡ್ಡೆ ಅಲ್ಲಿ ಎಲ್ಲ ವ್ಯತ್ಯಾಸದಲ್ಲಿ ಇತ್ತು.
ಹಾಂ ಹಾಂ ಹಾಂ
ಆಗ ಮತ್ತೆ ನಾನೇನು ಮಾಡಿದೆ, ರೂಟ್ ಕಾರ್ಡು ಮತ್ತು ಎಫ್ ಸಿ ಪೌಡ್ರೆಲ್ಲ ಹಾಕಿ ನಾನು ಅವಾಯ್ಡ್ ಮಾಡ್ಕೊಂಡೆ.
ಹಾಂ ಹಾಂ ಹತೋಟಿ ಆಯಿತು, ಮತ್ತು ಡೆವಲಪ್ಮೆಂಟ್ ಆಗಲಿಲ್ಲ ಆಗಲಿಲ್ಲ.
ಅದ್ರದ್ದು ಹತೋಟಿ ಆಯ್ತು ಅದು. ಮತ್ತು ಇಲ್ಲ ಇಲ್ಲ ಮತ್ತೆ ಇದಾಗಲಿಲ್ಲ, ಮತ್ತೆ ಆಗಲಿಲ್ಲ.
ಜೊತೆಗೆ ಆ ನಾನ್ನೂರು ಕುಳಿ ಬ್ಯಾಗ್ ಬಂತು ಅಂದ್ರಲ್ಲ ನೀವು, ಅದು ಸೈಜು ಶೈನಿಂಗು ಅಥವಾ ಕಲರೆಲ್ಲ ಹೇಗಿತ್ತು?
ಹ್ಞೂ ಸರ್, ಭಾರಿ ಚೆನ್ನಾಗಿತ್ತು ಬಿಡಿ. ಎಲ್ಲ ಬಂದವರೆಲ್ಲ ಅಯ್ಯೋ ನಮಗಿನ್ನೂ ಹತ್ತು ಐದು ಚೀಲ ಬೇಕಂದ್ರೆ ಹತ್ತು ಚೀಲ ಬರೋರು, ಹತ್ತು ಚೀಲ ಬೇಕಂದ್ರೆ ನನಗಿನ್ನೂ ಹತ್ತು ಚೀಲ ಬೇಕು ಅಂತ ತಗೊಂಡೋದ್ರು.
ಹಾಂ ಓಹೋ, ಅಂದರೆ ಆದಷ್ಟು ಸೀಡಿಗೆ ಕೊಟ್ರಿ, ಬೀಜಕ್ಕೆ ಜಾಸ್ತಿ ಇದೆ ಸರ್.
ಎಲ್ಲ ಪ್ರತಿಯೊಂದು ಕೂಡ ನಾನು ಸೀಡಿಗೆನೆ
ಈಗ ನೀವು ಫಾಲೋಅಪ್ ಮಾಡ್ತಾ ಹೋದಾಗ ರೈತರು ಇದ್ದಿದಾರಲ್ಲ, ಯಾರಾದರೂ ನಿಮಗೆ ಸಂಪರ್ಕ ಮಾಡಿದ್ರ ಮತ್ತೆ ಸೀಡ್ ಸೀಡ್ ಒಯ್ದವರು?
ಸರ್. ಈಗ ಸುಮಾರು ಜನ ಸುಮಾರು ಜನ ನನಗೆ ಕೇಳಿದ್ರು, ಅವರೇ ತಗೊಂಡೋದ್ರು ತಗೊಂಡೋದ್ರು.
ಹಾಂ, ಅಲ್ಲ ಬೀಜ ಒಯ್ದವ್ರು ಯಾರಾದರೂ ನೀವು ಸಂಪರ್ಕ ಮಾಡಿದ್ರ ಮತ್ತೆ ನಿಮಗೆ, ಅಣ್ಣ ನಮಗೆ ಈ ಹುಟ್ಟೈತಿ ಹಿಂಗೆ ಚೆನ್ನಾಗಾಗೈತೆ ಅಥವಾ ಏನಾರ ಒಂದು ವಿಚಾರ?
ಇಲ್ಲ ಸರ್, ಮತ್ತೀಚೆಗೆ ಯಾರೂ ಏನು ಕೇಳಿಲ್ಲ, ಈಗ ಕೇಳಿಲ್ಲ ಅಥವಾ ಮಾತಾಡಿಲ್ಲ.
ಯಾರು ಹೇಳಿಲ್ಲ. ಹಾಂ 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 ಮುಂದೆ ಬರ್ಬೋದು.
ಮುಂದೆ ಬಹುಶಃ ಈಗ ತಾನೇ ಇನ್ನು ಹುಟ್ಟೋ ಟೈಮ್ ಅಲ್ವಾ, ಹಾಗಾಗಿ ಮುಂದೊಂದು ದಿವಸ ಫೋನ್ ಮಾಡ್ಬೋದು ಮಾಡ್ಬೋದು.
ಹಾಂ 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 ಮಾಡ್ಬೋದು. ಗೌಡ್ರೆ, ಈಗ ಟೋಟಲಿ ಒಟ್ಟಾರೆ ಅಭಿಪ್ರಾಯ ಇದ್ರ ಮಧ್ಯದಲ್ಲಿ ಈಗ ಮತ್ತೆ ಕುಂಬಳ ಬಳ್ಳಿ ಮಾಡಿದ್ರಿ, ಈಗ ಪೂರ್ಣ ಪ್ರಮಾಣದಾಗ ರಾಸಾಯನಿಕ ಬಿಟ್ಟು ಮಾಡ್ಬೇಕು ಅನ್ನೋ ವಿಚಾರದಲ್ಲಿ ನೀವು ಹೋಗ್ತಾ ಇದ್ರಿ.
ಹೌದು
ಆ ಹಂತದಲ್ಲೇ ಭೂಮಿ ಗುಣಧರ್ಮಗಳು ವ್ಯತ್ಯಾಸ ಆಗೋದ್ರಿಂದ ಸ್ವಲ್ಪ ನಾವು ಪರ್ಸೆಂಟೇಜ್ ಕೆಮಿಕಲನ್ನು ಸ್ವಲ್ಪ ಹೌದಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಸಂಪರ್ಕ ಮಾಡಿದ್ದೀವಿ. ಇನ್ನು ಮಣ್ಣು ಪರೀಕ್ಷೆ ಮಾಡಿಸಿ ಮುಂದಿನ ಹಂತದಲ್ಲಿ ಇನ್ನೂ ಚೆನ್ನಾಗಿ ಮಾಡ್ಕೊಳಕ್ಕೆ ಏನು ಬೇಕು ಹೇಳ್ಕೊಡೋಣ. ಜೊತೆಗೆ ನೀವು ಏನು ನಿರೀಕ್ಷೆ ಮಾಡ್ತಾರೆ, ನನಗೆ ಗೊತ್ತಿರೋ ಪ್ರಕಾರ ಈಗ ಎರಡು ವರ್ಷದ ಗಿಡ ಅಂದರೆ ನಂಬಕ್ಕಾಗ್ತಿಲ್ಲ, ಅಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದ್ದಾವೆ. ಅದ್ರ ಮೂಲ ಬೆಳೆ ನಿಮ್ಮದು ಅಡಿಕೆ, ಆದರೆ ಇದ್ರಲ್ಲಿ ಮಧ್ಯದಲ್ಲಿ ಬೆಳೆಗಳನ್ನ ಮಾಡಿದಾಗ ಅದಕ್ಕೆ ಆರ್ಗ್ಯಾನಿಕ್ ಬಳಸಿ ಡೆವಲಪ್ ಮಾಡ್ಕೊಂಡಿದ್ದು.
ಹೌದು, ಮಾಡ್ಕೊಂಡಿದ್ದು.
ಅಡಿಕೆಗೆ ಅಂತ ನೀವೇನು ಮಾಡಿಲ್ಲ, ಸ್ಪ್ರೇ ಒಂದು ಮಾಡ್ಕೊಂಡಿರ್ಬಿಟ್ರೆ ನೀವು ಹಾಂ
ಇಲ್ಲ ಇಲ್ಲವೇ ಇಲ್ಲ ಇಲ್ಲವೇ ಇಲ್ಲ, ಸಪ್ರೇಟ್ ಏನು ಮಾಡಿಲ್ಲ. ಈಗ ನಾವು ಶುಂಠಿ ಜೊತೆನಲ್ಲೇ ನಾನು ಅದಕ್ಕೆ ಸ್ಪ್ರೇ ಮಾಡ್ತಾ ಇದ್ದೆ.
ಹಾಂ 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 ಹಾಗಾಗಿ ಅಡಿಕೆಗೆ ಅಂತ ಸಪ್ರೇಟ್ ಮಾಡಿಲ್ಲ,
ಆ ಶುಂಠಿ ಅಡಿಕೆಯಾಗಿ ಅಡಿಕೆಗಾಗಿ ನಾನು ಸಪ್ರೇಟ್ ಯಾವುದೂ ಕೂಡ ಇವತ್ತು ಏನು ರಾಸಾಯನಿಕ ಗೊಬ್ಬರ ಹಾಕಿಲ್ಲ, ಸಪ್ರೇಟಾಗಿ ಏನೂ ಹಾಕಿಲ್ಲ ನಾನು
ಹಾಕಿಲ್ಲ. ಹಾಂ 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 ಗೌಡ್ರೆ, ಟೋಟಲ್ ತಮ್ಮ ಒಟ್ಟಾರೆ ಅಭಿಪ್ರಾಯ ರೈತರಿಗೆ ಗ್ರೀನ್ ಪ್ಲಾಂಟ್ ಬಗ್ಗೆ ಆಗಲಿ ಅಥವಾ ನಮ್ಮ ಬಗ್ಗೆ ಆಗಲಿ ಅಥವಾ ಈ ಥರ ರಿಸಲ್ಟ್ ವಿಚಾರದಾಗಲಿ ಅಥವಾ ಬೆಳೆಯನ್ನು ಸಕ್ಸಸ್ಫುಲ್ ಮಾಡ್ಕೊಳಕ್ಕೆ ವಿಚಾರದಾಗಲಿ ತಮ್ಮ ಹಿತವಚನ ಏನು?
ಸರ್. ಖಂಡಿತ ಈಗ ಈ ನಮ್ದು ಏನು ಇವತ್ತು ಆರ್ಗ್ಯಾನಿಕ್ ಕೃಷಿ ಅಂತ ಇದೆ ಗ್ರೀನ್ ಪ್ಲಾನೆಟ್ದು, ನಿಜವಾಗ್ಲೂ ಕೂಡ ಅದು ಉತ್ತಮವಾಗಿದೆ.
ಹಾಂ ಹಾಂ ಸರ್. ಹಾಂ ಸರ್.
ಈಗ ಏನು ಇವತ್ತು ರಾಸಾಯನಿಕ ಕೃಷಿ ಅನ್ನೋದಿದೆ, ಬಹುಶಃ ಅದು ಅಲ್ವೇ ಅಲ್ಲ.
ಹ್ಞೂ ಹ್ಞೂ.
ಇವತ್ತು ರಾಸಾಯನಿಕ ಈಗ ಹದಿನೈದು ಇಪ್ಪತ್ತು ದಿವಸ, ಒಂದು ಇಪ್ಪತ್ತು ದಿವಸ ಟೈಮ್ ಅಷ್ಟೇ ಅದಕ್ಕೆ.
ಹಾಂ ಸರ್. ಹಾಂ ಸರ್. ಹಾಂ ರೀ.
ಅನಂತರ ಅದು ಕ್ಲೋಸ್ ಆಗುತ್ತೆ, ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಕ್ಲೋಸ್ ಆಗುತ್ತೆ.
ಹಾಂ ಹಾಂ ಸರ್. ಹಾಂ ಸರ್.
ಏನದು ನಾವು ಆರ್ಗ್ಯಾನಿಕಲ್ಲಿ ಮಾಡಿದಾಗ ಲಾಂಗ್ ಟೈಮ್ ತಗೊಳುತ್ತೆ.
ಓಕೆ.
ಇದು ನಮ್ಮದು ಅಡಿಕೆನೂ ಅದೇ ರೀತಿ ಆಗಿದ್ದು.
ಹಾಂ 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 ಹಾಂ
ಈಗ ಕಳೆದ ಬಾರಿ ನಾನು ಶುಂಠಿ ಹಾಕಿದ್ದು, ಇನ್ನೂ ಕೂಡ ನಾನು ಕೆಮಿ ಯಾವುದೇ ಥರದ ಕೆಮಿಕಲ್ ಹಾಕಿಲ್ಲ, ಯಾವುದೇ ಇದು ಇದು ಮಾಡಿಲ್ಲ.
ಹಾಂ ರೀ. ಟೋಟಲಿ ಯಾವುದನ್ನು ಬಳಸಿಲ್ಲ ನೀವು?
ಈಗ ನಾನು ಈಗ ಸಿಹಿ ಗುಂಬ್ಳಕ್ಕೆ ನಾನೇನು ಮಾಡಿದೆ, ಸ್ವಲ್ಪ ನಮ್ಮದು ಭೂಮಿ ಪವರ್ ಇತ್ತು, ಅದನ್ನು ನಾನು ಸ್ವಲ್ಪ ಭೂಮಿ ಪವರ್ನ ಮಿಕ್ಸ್ ಮಾಡಿ ಅಂತ ಮೈಕ್ರೋ ನ್ಯೂಟ್ರಿಷನ್ ಜೊತೆ ನಾನೇನು ಮಾಡಿದೆ, ಈಗ ಕೊಟ್ಟಿದ್ದೀನಿ.
ಹಾಂ ರೀ. ಹ್ಞೂ ರೀ.
ಸಿಹಿ ಗುಂಬ್ಳು ಕೂಡ ಈಗ ಇದು ಚೆನ್ನಾಗಿದೆ.
ಹಾಂ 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 ಹಾಂ
ಈಗ ನಾವು ಅಡಿಕೆಗೆ ಈಗ ಈಗ ಗ್ರೀನ್ ಪ್ಲ್ಯಾಂಟನ್ನು ಭೂಮಿ ಪವರ್ ಇದೆಲ್ಲ ಇದು ಮಾಡಿ ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಕೊಡಬೇಕು ಅಂತ ಮಾಡ್ಕೊಂಡಿದ್ದೀನಿ.
ಹಾಂ ರೀ. ಹಾಂ ರೀ.
ಈ ಮುಂಗಾರು ಈಗ ಮಾನ್ಸೂನ್ ಹಿಡಿಯುತ್ತೆ.
ಹಾಂ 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 ಅದೇ ಮಿಂಚ್ತಾ ಇದೆ, ಗುಡುಗು ಮಿಂಚು ಬರ್ತಾ ಇದೆ.
ಹೌದು,
ಗೌಡ, ಇದ್ರ ಜೊತೆಗೆ ನೀವು ರೇಷ್ಮೆ ಮಾಡಿದಿರಿ. ರೇಷ್ಮೆ ಎಷ್ಟು ಎಕರೆ ಇದೆ ತಮ್ಮದು?
ರೇಷ್ಮೆ ಇದೆ, ರೇಷ್ಮೆ ಒಂದೂವರೆ ಎಕರೆಲ್ಲಿದೆ, ಒಂದೂವರೆ ಎಕರೆಲ್ಲಿದೆ.
ಒಂದೂವರೆ ಎಕರೆ ಇದೆ. ಅಂದಾಜಿಗೆ ರೇಷ್ಮೆ ಒಳಗೆ ಗ್ರೀನ್ ಪ್ಲಾಂಟ್ ಪ್ರಯೋಗ ಮಾಡ್ತಾ ಇದ್ದೀರಾ? ಹಾಂ ಸರ್.
ಖಂಡಿತ ಖಂಡಿತ ಅದ್ರಲ್ಲಿ ನಾನು ಸಕ್ಸಸ್ ಆದೆ. ಯಾಕೆಂದ್ರೆ ನಾನು ಮೊದಲು ನಾನು ಗ್ರೀನ್ ಪ್ಲಾನೆಟ್ ನಾನು ಭೂಮಿ ಪವರ್ನ ನಾನು ಮೊದಲು ಮಾಡ್ತಾರಲ್ಲ ನಿಮ್ಮ ಪರಿಚಯ ಸರ್.
ಹಾಂ ಸರ್. ಹಾಂ ಸರ್. ಕೊಟ್ರದ್ರಾಗ ಏನು ಇಂಪ್ರೂವ್ಮೆಂಟ್?
ಇದು ರೇಷ್ಮೆನಲ್ಲಿ ಆ್ಯಕ್ಚುಲಿ ರೇಷ್ಮೆಗೆ ಭೂಮಿ ಪವರ್ ಅಂತ ಬರುತ್ತೆ ಸರ್.
ಹಾಂ ಹಾಂ ಸರ್.
ಅದಂತೂ ಉತ್ತಮವಾದ ಕೆಲಸ ಮಾಡುತ್ತೆ.
ಹಾಂ
ಉತ್ತಮ ಅಂದ್ರೆ ಉತ್ತಮದಲ್ಲಿ ಉತ್ತಮವಾಗಿ ಕೆಲಸ ಮಾಡುತ್ತೆ.
ಹಾಂ ಹಾಂ ಹಾಂ
ಮೊದಲು ಇದ್ದ ಇಳುವರಿಗೂ ಸೊಪ್ಪಿನ ಗುಣಮಟ್ಟಕ್ಕೂ ಈಗಿನ ಗುಣಮಟ್ಟಕ್ಕೂ ಸಿಕ್ಕಾಪಟ್ಟೆ ಲಾಟ್ ಆಫ್ ಡಿಫ್ರೆನ್ಸ್.
ಹಾಂ ಸರ್. ಹಾಂ ರೀ. ಅಂದಾಜು ಎಷ್ಟು ಪಟ್ಟು ಹೆಚ್ಚಿಗೆ ಅನ್ನಿಸ್ತು ನಿಮಗೆ ಅದರಲ್ಲಿ, ಅಥವಾ ಎಷ್ಟು ಪರ್ಸೆಂಟ್?
ಸುಮಾರು ಹೆಚ್ಚು ಕಡಿಮೆ ಒಂದು ಪರ್ಸೆಂಟು ಒಂದು ಕನಿಷ್ಠ ಮೂವತ್ತು ಪರ್ಸೆಂಟ್ ನಮ್ಮಲ್ಲಿ ಜಾಸ್ತಿ ಆಗುತ್ತೆ.
ಹಾಂ,
ಆಮೇಲೆ ಗುಣಮಟ್ಟ ಇದೆಯಲ್ಲ, ಆ ಗುಣಮಟ್ಟ ಗುಣಮಟ್ಟ ಅದು ಯಾವುದಕ್ಕೂ ಅದು ಹೋಲಿಕೆ ಮಾಡೋಂಗಿಲ್ಲ ಬಿಡಿ.
ತರ್ಟಿ ಪರ್ಸೆಂಟ್ ಕವರ್ ಆಗಿದೆ. ಹಾಂ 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 ಓಹೋ ಹೋ.
ಗುಣಮಟ್ಟ ಆ ಮಟ್ಟಕ್ಕೆ ಆ ಥರಕ್ಕೆ ಅದು ಮುಂದೆ ಮೇಲೆ ಚಿಗುರು ಬರುತ್ತಲ್ಲ ಸರ್, ಮೇಲೆ ಆ ಕುಡಿ ಬರುತ್ತಲ್ಲ ಕುಡಿ, ಅದೇ ರೀತಿ ಮ್ಯಾಕೆ ಎಂಟಡಿ ಒಂಬತ್ತು ಅಡಿವರೆಗೂ ಹೋಗ್ತಾ ಇರುತ್ತೆ.
ಹಾಂ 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 ಓಹೋ ಹೋ.
ಇವಾಗ ಹತ್ತಡಿ ಹೋಗಿದೆ ನಮ್ಮದು.
ಹಾಂ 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 ಹಾಂ
ಅದು ನಾವು ಕೆಮಿಕಲ್ ಉಪ ಬರೀ ಕೆಮಿಕಲ್ ಉಪಯೋಗಿಸ್ತಿದ್ದಾಗ ಒಂದು ಐದು ಅಡಿ ಆರು ಅಡಿ ಹೋಗ್ಬಿಟ್ಟು ಕುಡಿ ಹಾಗೆ ಮಟ್ಕಾಗೋದು.
ಓಹೋ ಹೋ.
ಈಗ ಆ ಥರ ಆಗ್ತಾ ಇಲ್ಲ.
ಇದು ಡೆವಲಪ್ಮೆಂಟ್ ಆಗ್ತಾನೆ ಇದೆ.
ಒಂದು ಬೆಳೆಯಿಂದ ಸೊಪ್ಪು ಹೊಡೆದ್ರು ಕೂಡ ಇನ್ನೊಂದು ಬ್ಯಾಚ್ಗೂ ಕೂಡ ಅದು ಆಗುತ್ತೆ.
ಓಹೋ.
ಆ ಥರಕ್ಕೆ ಇವತ್ತು ಬಾಳಿಕೆ ಬರ್ತಾ ಇದೆ ಸೊಪ್ಪು.
ಹ್ಞೂ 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 ಹಾಂ ಹಾಂ ಕ್ವಾಲಿಟಿ ಒಳಗೆ.
ಆಮೇಲೆ ಗುಣಮಟ್ಟನೂ ಅಷ್ಟೇ ಭಾರಿ ಚೆನ್ನಾಗಿದೆ. ಆಮೇಲೆ ಹುಳನೂ ಕೂಡ ಅಷ್ಟೇ ಇಷ್ಟಪಟ್ಟು ತಿಂತವೆ, ಸೊಪ್ಪು ಬೇಗ ಬಾಡೋದಿಲ್ಲ.
ಹಾಂ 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 ಅಂದಾಜು ಈಗ ತರ್ಟಿ ಪರ್ಸೆಂಟ್ ಸೊಪ್ಪಲ್ಲಿ ಇಳುವರಿ ಜಾಸ್ತಿ ಬಂತು ಅಂದಾಗ ನಿಮಗೆ ಈಗ ಗೂಡಿನ ವಿಚಾರದಲ್ಲೂ ಬಂದಿರಬೇಕಲ್ಲ ಹಂಗೆ?
ಉತ್ತಮವಾಗಿ ರಿಸಲ್ಟ್ ಕೊಡ್ತಾ ಇದೆ. ಖಂಡಿತ ಖಂಡಿತ ಗೂಡಿನ ಇಳುವರಿನಲ್ಲೂ ಸರ ಅದೇ ಬರುತ್ತೆ ಸರ್. ಒಂದು ನೂರಕ್ಕೆ ನಾವು ಹೆಂಗೆ ಮಾಡಿದ್ರು ನೂರು ಮಟ್ಟಿಗೆ ಒಂದು ಎಂಬತ್ತು ಕೆ ಜಿ ಗೂಡು ಬರ್ತಾ ಇದೆ.
ಹಾಂ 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 ಓಹ್.
ಆಮೇಲೆ ಐನೂರ ಐವತ್ತರಿಂದ ಐನೂರ ಎಂಬತ್ತು ಆರುನೂರು ಒಳಗಡೆನೇ ಇದೆ ಹೊರತು ನಾವು ಆರುನೂರು ಆರುನೂರ ಮೇಲೆ ನಾನು ಬೆಳೆದೇ ಇಲ್ಲ ಬಿಡಿ.
ಹಾಂ
ಅಷ್ಟು ಗುಣಮಟ್ಟ ಚೆನ್ನಾಗಿದೆ ಗೂಡು.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಆಮೇಲೆ ಅಲ್ಲಿ ಮೆಲ್ಟ್ ಪರ್ಸೆಂಟೇಜ್ ಅಂತ ಬರುತ್ತೆ, ಅದು ಕೂಡ ಮೆಲ್ಟ್ ಪರ್ಸೆಂಟೇಜ್ ನಮ್ಮಲ್ಲಿ ಕಡಿಮೆ ಇದೆ.
ಹಾಂ ರೀ. ಭಾಳ ಕಡಿಮೆ ಆಗ್ಬಿಡುತ್ತೆ.
ಒಂದು ಒಂದು ಕೆ ಜಿಗೆ ಅವರು ಟೆನ್ ಪರ್ಸೆಂಟ್ ಅಂತ ಏನು ಬರುತ್ತೆ ಅದು ಕೂಡ ನಮ್ಮಲ್ಲಿ ಬರೋಲ್ಲ.
ಹಾಂ. ಓಹೋ ಹೋ. ಅಂದರೆ
ಏನೋ ಒಂದು ಕೆ ಜಿಗೆ ನಮ್ಮಲ್ಲಿ ಒಂದು ಮೆಲ್ಟ್ ಅಂತ ಸಿಕ್ಕರೆ ಒಂದು ಹತ್ತರಿಂದ ಹದಿನೈದು ಗೂಡು ಸಿಗ್ಬೋದು. ಮೆಲ್ಟ್ ಮೆಲ್ಟ್ ಅಂದರೆ ಕರಗಲು ಗೂಡು ಅಂತ.
ಹಾಂ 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 ಕರಗಲು ಗೂಡು.
ಇನ್ನು ಉಳಿದದ್ದೆಲ್ಲ ಪ್ಯೂಪ ಭಾರಿ ಚೆನ್ನಾಗಿರುತ್ತೆ.
ಹಾಂ, ಕ್ವಾಲಿಟಿ ಚೆನ್ನಾಗಿರೋಂಥದ್ದು. ಜೊತೆಗೆ ಆ ರೇಟ್ ರೇಟಲ್ಲೂ ಸಹಿತ ನಿಮಗೆ ಚೆನ್ನಾಗಿ ಸಿಕ್ಕಿರ್ಬೇಕು ಅನ್ಸುತ್ತೆ.
ಇಷ್ಟಪಟ್ಟು ತಗೊಂಡೋಗ್ತಾರೆ, ನಮ್ಮ ಗೂಡನ್ನು ಇಷ್ಟಪಟ್ಟು ತಗೊಂಡೋಗ್ತಾರೆ. ರೇಟಲ್ಲೂ ಕೂಡ ಇವತ್ತು ಈಗ ಕಳೆದ ಹದಿನೈದು ದಿವಸದಲ್ಲಿ ಮಾರ್ಕೆಟ್ಗೆ ಹೋಗಿದ್ದೆ, ಇಲ್ಲ ಹಾಸನ್ ಮಾರ್ಕೆಟೇ.
ಹಾಂ ರೀ. ಎಲ್ಲಿ ಕೊಡ್ತೀರಿ ಸರ್ ನೀವು?
ನಾವು ಹಾಸನ್ ಮಾರ್ಕೆಟ್ನಲ್ಲಿ ಸುಮಾರು ಒಂದು ಕುಂಟಲ್ ಆಯಿತು, ಎರಡು ಸಾವಿರದ ಏಳ್ನೂರು ರೂಪಾಯಿ ಒಂದು ಕೆ ಜಿಗೆ ದರ ಸಿಕ್ತು.
ಹಾಸನದಲ್ಲಿ. ಓಕೆ. ಹಾಂ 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 ಎರಡು ಸಾವಿರದ ಏಳ್ನೂರು.
ಹಾಂ, ಏಳ್ನೂರು.
ಬೇರೆ ಯಾರ್ದೆಲ್ಲ ಹೆಂಗಾಯಿತು?
ಬೇ ಇಲ್ಲಿ ಬೇರೆಯವ್ರದ್ದು ಆ ರೇಟಲ್ಲಿ ಇತ್ತು, ಅಂದರೆ ಮಾರ್ಕೆಟಲ್ಲಿ ಗೂಡು ಕಡಿಮೆ ಇತ್ತು, ಕಡಿಮೆ ಇತ್ತು, ಈಗ ಬೆಳೆನೇ ಕಡಿಮೆ ಇತ್ತು.
ಹಾಂ ಓಕೆ ಓಕೆ. ಹಾಂ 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 ಹಾಂ
ನಮ್ಮದೇ ಅಂತ ಗೂಡು ಭಾರಿ ಟಾಪ ಬಂತು.
ಹಾಂ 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 ಹಾಂ
ಯಾಕಂದರೆ ಈಗ ನಾವೆಲ್ಲ ಮೈಕ್ರೋ ನ್ಯೂಟ್ರಿಯನ್ಸ್ ಮಾ ಹಾಕೋದ್ರಿಂದ ನಮ್ಮದು ಯಾವುದೇ ಥರದ ಗೂಡು ವ್ಯತ್ಯಾಸ ಬರಲಿಲ್ಲ.
ಓಕೆ ಓಕೆ. ಹಾಂ ಸರ್. ಇಳುವರಿ ಏನು ನಿಮಗೆ ಸಮಸ್ಯೆ ಅನಿಸಿಲ್ಲ?
ಇಳು ಇಳುವರಿ ಅಂದ್ರೆ ಭಾರಿ ಚೆನ್ನಾಗಿ ಬರ್ತಾ ಇದೆ ಇಳುವರಿ, ಇಳುವರಿ ಚೆನ್ನಾಗಿ ಬರ್ತಾ ಇದೆ ಖಂಡಿತ.
ಓಕೆ ಓಕೆ ಇನ್ನೂ ಇಳುವರಿ ಪ್ಲಸ್ ಆಗ್ತಾ ಇದೆ ಹಂಗಾರೆ. ಯಾಕಂದ್ರೆ ಸಾವಿರಾರು ಜನ ರೈತರು ರೇಷ್ಮೆ ಕೃಷಿನ ಅವಲಂಬಿಸಿಕೊಂಡಿದ್ದಾರೆ.
ಹ್ಞೂ
ಸಾಕಷ್ಟು ಜನ ವಿಷ ಗೊಬ್ಬರ ಅದು ಇದು ಹಾಕೊಂಡು ಮಾಡ್ತಿದ್ದಾರೆ. ಮತ್ತು ಅದ್ರ ಮೇಲೆ ಒಂದು ರೋಗ ಬರ್ತೈತಲ್ಲ, ಆ ರೋಗಕ್ಕೂ ಸಹಿತ ಗ್ರೀನ್ ಪ್ಲಾನೆಟಲ್ಲಿ ಪರಿಹಾರ ಸಿಗ್ತಾ ಇದೆ ನಿಮಗೆ?
ಸರ್, ಅದು ಏನಾಗುತ್ತೆ ಅಂತ ನಾವು ಯಥೇಚ್ಛವಾಗಿ ರಾಸಾಯನಿಕ ಕೃಷಿಗೆ ಹೋದಾಗ ನಮ್ಮಲ್ಲಿ ರೇಷ್ಮೆ ಹುಳು ಏನು ತಿಂತಕ್ಕಂಥ ಒಂದು ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ, ಮೂರನೇ ಹಂತ ಮತ್ತು ನಾಲ್ಕನೇ ಹಂತದಲ್ಲಿ ರೋಗಕ್ಕೆ ತುತ್ತಾಗ್ತವೆ.
ಹಾಂ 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 ಓಕೆ ಓಕೆ ಹಾಂ ಹಾಂ
ನಾವು ಅದೇ ಆರ್ಗ್ಯಾನಿಕ್ ಈ ಥರ ಆರ್ಗ್ಯಾನಿಕ್ ಬೇಸಲ್ಲಿ ಮಾಡೋದ್ರಿಂದ ನಾ ಅದು ರೋಗಕ್ಕೆ ತುತ್ತಾಗಲ್ಲ ಹುಳು.
ಹಾಂ ರೀ ಹಾಂ ರೀ ಹಾಂ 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 ಹಾಂ
ಗೂಡು ಕಟ್ಟಿ ಅಚ್ಚಡ ನಾವು ಮಾರ್ಕೆಟ್ಗೆ ಹೋಗೋವರೆಗೂ ನಮಗೆ ತೊಂದರೆ ಇಲ್ಲ, ಗ್ಯಾರಂಟಿ ಗೂಡು ಕಟ್ಟೆ ಕಟ್ಟುತ್ತೆ ಅನ್ನೋ ಧೈರ್ಯ ಇದೆ.
ಓ ಓಕೆ ಹಾಂ ಸರ್ ಹಾಂ ಸರ್ ಹಾಂ
ಅದೇ ರಾಸಾಯನಿಕ ಕೃಷಿ ಮಾಡಿದಾಗ ನಮಗೇನಾಗುತ್ತೆ, ನಾಲ್ಕನೇ ಜ್ವರದ ಹೊತ್ತಿಗೆ ಎಲ್ಲಿ ಸೈಜು ಕಡಿಮೆ ಬರುತ್ತೋ ಹಿಂದೆ ಮುಂದೆ ಆಗ್ತವೆ ಹುಳ, ದಪ್ಪ ಸಣ್ಣ ದಪ್ಪ ಸಣ್ಣ ಆಗ್ತವೆ.
ಓ ರೋಗ ಬಿದ್ದುಬಿಡ್ಬೋದು ಅಂತ. ಹಾಂ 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 ಹಾಂ
ಆಮೇಲೆ ನಾಲ್ಕನೇ ಜ್ವರ ಆದ್ಮೇಲೆ ಚೀಕ್ಲು ಹುಳ ಅಂತ ಬರುತ್ತೆ, ಅದು ಜಾಸ್ತಿ ಆಗೋದು ಹಿಂದೆ, ಇವತ್ತು ಜಾಸ್ತಿ ಇಲ್ಲ, ಕಡಿಮೆ, ಕೇವಲ ಒಂದು ಎರಡು ಮೂರೋ ಒಂದು ಒಂದು ಎರಡು ಮೂರು ಪರ್ಸೆಂಟ್ ಇದ್ದೇ ಇರುತ್ತದು ಆ ಹಿಂದೆ ಮುಂದೆ ಆಗಿರ್ತಕ್ಕಂಥದ್ದು.
ಹ್ಞೂ ರೀ ಹಾಂ ಯಾವುದು ಸಮಸ್ಯೆ ಬಂದಿಲ್ಲ. ಹಾಂ ಅದು ಹಾಂ ಅದು ಲೆಕ್ಕ ಬಿಡ್ರಿ. ಹಾಂ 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 ಹಾಂ
ಈಗಂತೂ ರೇಷ್ಮೆ ಕೃಷಿ ಅಂತೂ ಭಾರಿ ಚೆನ್ನಾಗಿ ನಾನು ಏ ನಾನು ಕೂಡ ಸುಮಾರು ಕಂಪ್ನಿ ನೋಡಿದ್ದೀನಿ, ನಾನು ಕೈ ಸುಟ್ಕೊಂಡಿದ್ದೀನಿ.
ಚೆನ್ನಾಗಿ ಆಗ್ತಾಯಿದೆ. ಹಾಂ ಸರ್ ಹಾಂ ಸರ್ ಹಾಂ ರೀ ಹಾಂ ಹಾಂ ಸರ್
ಎಲ್ಲ ಬರೋರು ಒಂದ್ಕೊಂಡು ಫ್ರೀ ಅಂತ ಕೊಡೋರು, ಇದು ಮಾಡೋರು, ನಾನೆಲ್ಲ ಕೈ ಸುಟ್ಟು ಯಾರೇ ಬಂದರೂ ಕೂಡ ನನ್ನ ಹತ್ರ ಬರೋರು, ಇವ್ರ ಹತ್ರ ಹೋದ್ರೆ ಗ್ಯಾರಂಟಿ ಪ್ರಾಡಕ್ಟನ್ನು ತಗೊಳ್ತಾರೆ ಅಂತ ನಾನೆಲ್ಲ ಸುಮಾರು ಕೈ ಸುಟ್ಕೊಂಡಿದ್ದೀನಿ.
ಓಕೆ ಹಾಂ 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 ರೀ
ಆದರೆ ನಿಮ್ಮ ಒಂದು ಪ್ರಾಡಕ್ಟಿಗಾಗಿ ಒಂದೂವರೆ ತಿಂಗಳು ಕಾದು ಕಳೆದ ಬಾರಿ ಸೀಡ್ ಟ್ರೀಟ್ಮೆಂಟ್ ಮಾಡೋದ್ರಿಂದ ಹಿಡಿದು ಕೊನೆವರೆಗೂ ನಾನು ಅದನ್ನು ಉಪಯೋಗಿಸ್ಕೊಂಡೆ.
ಹಾಂ ರೀ ಹಾಂ ರೀ ಹಾಂ ಸರ್ ಹಾಂ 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 ರೀ
ಅದರಲ್ಲಿ ಮತ್ತೊಂದು ಮಾತಿಲ್ಲ. ಈ ಪ್ರಾಡಕ್ಟ್ ಅಂತೂ ನಿಜವಾಗ್ಲೂ ಕೂಡ ತುಂಬ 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 ಚೆನ್ನಾಗಿದೆ. ರೈತರು ನಾವು ಏನು ಮಾತಾಡ್ದಂಗೆ ನಾವು ಇದನ್ನು ಪ್ರಾಡಕ್ಟನ್ನು ಮಾ ಉಪಯೋಗಿಸ್ಬೋದು.
ಹಾಂ ಸರ್
ಆಮೇಲೆ ಮುಂದಿನ ಒಂದು ಪೀಳಿಗೆ ಬಿಟ್ಟು ಹೋಗ್ಬೇಕು ಅಂದ್ರೆ ನಾವು ಆರ್ಗ್ಯಾನಿಕ್ ಈ ಬೇಸಿಗೆ ಹೋಗಬೇಕು.
ಖುಷಿಯಿಂದ ಭಾಳ ಹಾಂ
ಎಲ್ಲ ರಾಸಾಯನಿಕ ಕೃಷಿ ಹೋಯ್ತು ಅಂತ ಅಂದರೆ ಬಹುಶಃ ಇನ್ನು ಜಾಸ್ತಿ ದಿನ ಇಲ್ಲ ಈ ಭೂಮಿಗೆ ಜಾಸ್ತಿ.
ಹೋಗಲೇಬೇಕಾಗತ್ತೆ. ಹಾಂ ಹಾಂ ಹಾಂ
ಈಗ ನಮಗೆ ಈಗ ಆಯಸ್ಸು ಎಷ್ಟು ಏನಪ್ಪ ಇವತ್ತು ಅರುವತ್ತು ವರ್ಷಕ್ಕೆ ಖಾಲಿ ಬಂದಿದೆ ಅಂತ ಹೇಳ್ತಾರೆ ನಮ್ಮ ವಯಸ್ಸು ಈಗ ಅರುವತ್ತು ವರ್ಷ ಕೊನೆ ಅಂತ ಹೇಳಿದ್ದಾರೆ.
ಹೌದು ಹೌದು ಹಾಂ ಹಾಂ ಸರ್ ಹೌದು
ಬಹುಶಃ ಇನ್ನೂ ಕಡಿಮೆ ಆಗ್ತಾ ಒಂದು ಬಂದಿದೆ.
ಹಾಂ
ಆದ್ರೆ ಭೂಮಿಗೆ ಸಾಕಷ್ಟು ಇನ್ನೂ ನಾವು ಮುಂದೆ ಮುಂದಿನ ದಿವಸದಲ್ಲಿ ನಾವು ಬಿಟ್ಟು ಹೋಗ್ಬೇಕು ಅಂದರೆ ನಾವು ಆರ್ಗ್ಯಾನಿಕ್ ಬೇಸಿಗೆ ಬರಬೇಕು.
ಹೌದು ಮಣ್ಣು ಜೀವಂತಿಕೆ, ಮಣ್ಣಿಗೆ ಜೀವಂತಿಕೆ ಬರಬೇಕು.
ಜೀವಂತಿಕೆ ಮಣ್ಣು ಬಿಟ್ಟು ಹೋಗ್ಬೇಕು ಅಂತ ಅಂದರೆ ನಾವು ಆರ್ಗ್ಯಾನಿಕ್ ಬೇಸಿಗೆ ಬಂದರೆ ಮಾತ್ರ ಸಾಧ್ಯ.
ಹಾಂ ನಮ್ಮ ಭವಿಷ್ಯ ಇರೋದು ಮನುಕುಲದ ಭವಿಷ್ಯ ಇರೋದೇ.
ಇಲ್ಲ ಅಂತ ಅಂದರೆ ನಮ್ಮ ಜೊತೆ ನಮ್ಮ ಭೂಮಿನೂ ಕೂಡ ಬಹುಶಃ ತಗೊಂಡು ಹೋಗೋದ್ರಲ್ಲಿ ಮತ್ತೊಂದು ಮಾತಿಲ್ಲ.
ಹಾಂ ಹ್ಞೂ ಹಾಂ
ಬಹುಶಃ ಈ ಈ ಆರ್ಗ್ಯಾನಿಕ್ ಬೇಸಿಗೆ ಬಂದರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಭೂಮಿ ಬಿಟ್ಟು ಹೋಗ್ಬೋದು, ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ.
ನಮ್ಮ ಭವಿಷ್ಯನೂ ಚೆನ್ನಾಗಾಗತ್ತೆ. ಹಾಂ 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 ಸರ್, ಈಗ ಬೇರೆ ವಿಡಿಯೋಗಳ ಮೂಲಕ ಸ್ಫೂರ್ತಿ ತೊಗೊಂಡು ನೀವು ಮಾಡಿದರೆ ನಿಮ್ಮ ವಿಡಿಯೋಗಳ ಸ್ಫೂರ್ತಿ ತೊಗೊಂಡು ಇಡೀ ದೇಶ ತುಂಬ ಬದಲಾವಣೆ ಆಗಲಿ, ನಿಮ್ಮ ಏರಿಯಾದಲ್ಲಿರುವಂಥ ಸಾವಿರಾರು ಜನರಿಗೆ ಈ ವಿಷಯಗಳು ಸಿಗಲಿ ಅಂತ ಹೇಳ್ತಾ, ನಿಮ್ಮ ರೀತಿಯೇ ಸಾಕಷ್ಟು ಜನ ರೈತರಿಗೆ ಇದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ತಾವು ಇಷ್ಟು ತನಕ ಮಳೆ ಅಥವಾ ನಮ್ಮ ವಾತಾವರಣ ವ್ಯತಿರಿಕ್ತ ಇದ್ರೂ ಸಹಿತ ನಮ್ಮ ಜೊತೆ ಬಂದು ಅನುಭವ ತಗೊಂಡು ಜೊತೆಗೆ ತಾವು ಕೃಷಿಯನ್ನು ಸಕ್ಸಸ್ ಮಾಡ್ಕೊಂಡು ನೀವು ಹೇಳಿದ್ದರಿಂದ ಭಾಳ ಖುಷಿಯಾಗಿದೆ. ಈ ಮುಂದಿನ ಹಂತದಲ್ಲಿ ನಾವು ಬಂದಾಗ ಮತ್ತೆ ಆ ಯಾವುದು ನಿಮ್ಮ ಶುಂಠಿ ಇದು ಆಗಲಿ ಅಥವಾ ರೇಷ್ಮೆದಾಗಲಿ ಈ ವಿಡಿಯೋಗಳನ್ನು ಮತ್ತೆ ಶೇರ್ ಮಾಡ್ತಾ ನಾವು ಡೆವಲಪ್ ಮಾಡೋಣ ಅಂತ ಹೇಳ್ತಾ ತಮ್ಮ ಒಂದು ಅನಿಸಿಕೆ ಹಂಚಿಕೊಳ್ಳೋದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತೀನಿ.
ರೇಷ್ಮೆದು.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.